ವರ್ಷದ ಬಾಲಕಿಯ ಅಂದ್ರೆ ಬಾಲಕಿ ಕೊಲೆಯಾಗಿರುವಂಥದ್ದು ಇದು ಹುಬ್ಬಳ್ಳಿ ನಗರದ ಜನರ ಆಕ್ರೋಶಕ್ಕೆ ಕಾರಣವಾಗಿರುವಂಥದ್ದು. ಪ್ರಮುಖವಾಗಿ ಏನಂತಂದ್ರೆ ಐದು ವರ್ಷದ ಬಾಲಕಿಯನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾ ಕೊಲೆ ಮಾಡಲಾಗಿದೆ ಅಂತ ಒಂದು ಆರೋಪವನ್ನ ಸ್ಥಳೀಯರು ಮಾಡ್ತಾ ಇರುವಂಥದ್ದು. ಹುಬ್ಬಳ್ಳಿ ನಗರದ ವಿಜಯನಗರದಲ್ಲಿರ್ತಕ್ಕಂಥ ಒಂದು ಖಾಲಿ ಶೆಡ್ನಲ್ಲಿ ಇವತ್ತು ಹನ್ನೊಂದರಿಂದ ಹನ್ನೆರಡು ಗಂಟೆ ಸಮಯದಲ್ಲಿ ಬಾಲಕಿಯ ಶವ ಸಿಕ್ಕಿರುವಂಥದ್ದು. ಬಾಲಕಿಯ ದೇಹವನ್ನು ನೋಡಿದಾಗ ಅಸ್ವಸ್ಥ ರೀತಿಯಲ್ಲಿತ್ತು. ಹೀಗಾಗಿ ಅಂದ್ರೆ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಗಿದೆ ಅಂತ ಒಂದು ಆರೋಪವನ್ನ ಸ್ಥಳೀಯರು ಮಾಡ್ತಾ ಇದ್ದಾರೆ. ಇದೇ ಕಾರಣವನ್ನ ಮುಂದಿಟ್ಟುಕೊಂಡ್ರೆ ಆರೋಪಿನ ಆರೋಪಿ ವಿರುದ್ಧ ಕಠಿಣ ಕ್ರಮ ಆಗಬೇಕಂತೇಳಿ ಆಗ್ರಹಿಸಿ ಇವತ್ತು ಅಶೋಕನಗರ ಪೊಲೀಸ್ ಠಾಣೆ ಮುಂದೆ ನೂರಾರು ಜನರು ಆಗಮಿಸಿ ಇವತ್ತು ಕಳೆದ ಎರಡು ಗಂಟೆಗಳಿಂದ ಪ್ರತಿಭಟನೆಯನ್ನ ಮಾಡ್ತಾ ಇರೋದು. ಸುತ್ತಮುತ್ತಲ ಅನೇಕ ಮಹಿಳೆಯರು ಬಂದಿದ್ದಾರೆ, ಅನೇಕ ರಾಜಕೀಯ ಪಕ್ಷದ ನಾಯಕರು ಬಂದಿದ್ದಾರೆ, ಅನೇಕ ಸಂಘ ಸಂಸ್ಥೆಗಳ ಜನ ಅಂದ್ರೆ ಪದಾಧಿಕಾರಿಗಳು ಕೂಡ ಆಗಮಿಸಿ ಇಲ್ಲಿ ಒಂದು ಪ್ರತಿಭಟನೆ ಕೂಡ ನಡೆಸ್ತಾ ಇರುವಂಥದ್ದು. ನಾವು ದೃಶ್ಯಗಳಲ್ಲಿ ಕೂಡ ಇದೀಗ ನೋಡಬಹುದಾಗಿದೆ. ಅಶೋಕನಗರ ಠಾಣೆಯ ಮುಂದೆ ಒಂದು ಬಿಗುವಿನ ವಾತಾವರಣ ನಿರ್ಮಾಣವಾಗಿರುವಂಥದ್ದು. ಸಾಕಷ್ಟು ಒಂದು ಪೊಲೀಸರನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಬಿಹಾರ್ ಮೂಲದ ಓರ್ವ ಅಂದ್ರೆ ಕಟ್ಟಡ ಕಾರ್ಮಿಕ ಆಯ್ತಾ ಈತ ಈ ಒಂದು ಐದು ವರ್ಷದ ಬಾಲಕಿಯನ್ನ ಇವತ್ತು ಮನೆ ಮುಂದೆ ಆಟ ಆಡ್ತ ಸಂದರ್ಭದಲ್ಲಿ
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah, be the boss.
ಕರೆದುಕೊಂಡು ಹೋಗಿ ಅತ್ಯಾಚಾರವನ್ನ ಮಾಡಿರುವಂಥದ್ದು. ಇವತ್ತು ಅಂದ್ರೆ ಬಾಲಕಿಯ ಹೆತ್ತವರು ಇಲ್ಲಿ ಕೂಲಿ ಕೆಲಸವನ್ನ ಮಾಡ್ತಾರೆ. ಬಾಲಕಿಯ ತಂದೆ ಪೇಂಟಿಂಗ್ ಕೆಲಸ ಮಾಡಿದ್ರೆ ಬಾಲಕಿಯ ತಾಯಿ ಈ ಮನೆ ಕೆಲಸವನ್ನ ಮಾಡ್ತಾಳೆ. ಮನೆ ಕೆಲಸವನ್ನ ಮಾಡಬೇಕಂತ ಸಂದರ್ಭದಲ್ಲಿ ಬಾಲಕಿ ಹೊರಗಡೆ ಆಟ ಆಡ್ತಾ ಇದ್ರೆ ತಾಯಿ ಮನೆ ಒಳಗಡೆ ಕೆಲಸ ಮಾಡ್ತಾ ಇದ್ಲು. ಈ ಒಂದು ಸಂದರ್ಭದಲ್ಲಿ ಬಾಲಕಿಯನ್ನ ಕರೆದುಕೊಂಡು ಬಂದಂತಹ ದುರುಳ ಆಕೆಯನ್ನ ಅಂದ್ರೆ ಕೊಲೆ ಮಾಡಿರೋದು, ಕತ್ತು ಹಿಚುಕಿ ಕೊಲೆ ಮಾಡಿರುವಂಥದ್ದು. ಕೊಲೆ ಮಾಡಿದ ನಂತರ ಅಂದ್ರೆ ಬಾಲಕಿಗೆ ಸಾಕಷ್ಟು ಹುಡುಕಾಟವನ್ನ ಪಾಲಕರು ನಡೆಸ್ತಾರೆ. ಅಂದ್ರೆ ಎಲ್ಲೂ ಕೂಡ ಕಾಣದೇ ಇದ್ದಾಗ ಸಮೀಪದ ಒಂದು ಶೆಡ್ನಲ್ಲಿ ಬಾಲಕಿ ಶವವಾಗಿ ಪತ್ತೆಯಾಗಿರುವಂಥದ್ದು. ಹೀಗಾಗಿ ಇದು ತಿಳಿದ ನಂತರ ಸುತ್ತಮುತ್ತಲ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿತ್ತು. ಯಾವುದೇ ಕಾರಣಕ್ಕೂ ಕೂಡ ಆರೋಪಿಗೆ ಅಂದ್ರೆ ಬಿಡಬಾರದು, ಆತನ ವಿರುದ್ಧ ಕಠಿಣ ಕ್ರಮ ಆಗಬೇಕು ಅಂತಂದು ಆಗ್ರಹಿಸಿ ಇವತ್ತು ಅಶೋಕನಗರ ಠಾಣೆಯ ಮುಂದೆ ಸಾಕಷ್ಟು ಜನರು ಆಗಮಿಸಿರುವಂಥದ್ದು. ಬಹುತೇಕ ಮಹಿಳೆಯರಿದ್ದಾರೆ. ಅಂದ್ರೆ ಬಹುತೇಕರ ಆಕ್ರೋಶ ಅಂತಂದ್ರೆ ಕೇವಲ ಐದು ವರ್ಷದ ಬಾಲಕಿ ಆಟ ಆಡ್ತಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಒಂದು ದುಷ್ಕೃತ್ಯ ಎಸಗಿರುವಂಥದ್ದು. ಹೀಗಾಗಿ ಆರೋಪಿಗನ್ನ ಎನ್ಕೌಂಟರ್ ಮಾಡಬೇಕು, ಇಲ್ಲವೇ ನಮ್ಮ ಕೈಗೆ ಆತನನ್ನ ಕೊಡಿ, ನಾವೇ ಆತನನ್ನ ಎನ್ಕೌಂಟರ್ ಅಂದ್ರೆ ಸಾಯಿಸ್ತೇವೆ ಅನ್ನೋ ಮಾತುಗಳನ್ನ ಆಕ್ರೋಶದ ಮಾತುಗಳನ್ನ ಹೇಳ್ತಿದ್ರೆ ಸಾರ್ವಜನಿಕರನ್ನ ಸಮಾಧಾನ ಮಾಡುವಂತ ಒಂದು ಕೆಲಸವನ್ನ ಪೊಲೀಸರು ಸಾಕಷ್ಟೊಂದೊಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಯಾರ ಮಾತನ್ನು ಕೇಳುವಂತೊಂದೊಂದು ವ್ಯವಸ್ಥೆ ಅಂದ್ರೆ ಅಂದ್ರೆ ತಾಳ್ಮೆ ಸಾರ್ವಜನಿಕರಲ್ಲಿ. ಯಾಕಂದ್ರೆ ಐದು ವರ್ಷದ ಬಾಲಕಿಯ ಒಂದು ಬರ್ಬರ ಕೊಲೆ ಸ್ಥಳೀಯರ ಒಂದೊಂದು ಆಕ್ರೋಶಕ್ಕೆ ಕಾರಣವಾಗಿರುವಂತದ್ದು. ಹೀಗಾಗಿ ಕಳೆದ ಎರಡು ಎರಡು ಗಂಟೆಗಳಿಂದ ನಿರಂತರವಾಗಿ ಹೋರಾಟವನ್ನ ಮಾಡ್ತಾರೆ. ಪೊಲೀಸ್ ಠಾಣೆಯ ಅಂದ್ರೆ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕುವಂತ ಒಂದು ಕೆಲಸವನ್ನು ಕೂಡ ಅನೇಕರು ಮಾಡ್ತಾ ಇರುವಂತದ್ದು. ಆ ಮುಖಾಂತರ ಅಂತಂದ್ರೆ ದೊಡ್ಡ ಮಟ್ಟದಲ್ಲಿ ಇವಾಗ ಅಂದ್ರೆ ಆಕ್ರೋಶ ವ್ಯಕ್ತ ಇರುವಂತದ್ದು. ಇದೀಗ ಬೇಸಿಗೆ ಇರುವ ರಜೆ ಇರುವಲ್ಲಿ ಮಕ್ಕಳು ಮನೆ ಹೊರಗಡೆ ಆಟ ಆಡ್ತಾ ಇದ್ರೆ ಈ ರೀತಿಯಾಗಿ ಘಟನೆ ನಡೆದ್ರೆ ನಾವು ಎಲ್ಲಿ ಹೋಗಬೇಕು, ಏನ್ ಮಾಡ್ಬೇಕು ಅಂತ ಒಂದು ಆಕ್ರೋಶ ಇಲ್ಲಿನ ಸ್ಥಳೀಯರಲ್ಲಿ ಇರುವಂತದ್ದು. ಹೀಗಾಗಿ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂತದ್ದು. ಬಹುತೇಕರು ಅಂತಂದ್ರೆ ಇಲ್ಲಿ ಠಾಣೆಯ ಮುಂದೆ ಜಮಾವಣೆಗೊಂಡು ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕಂತ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರ ಅಂತಂತಂದ್ರೆ ಪ್ರತಿಯೊಬ್ಬರ ಆಗ್ರಹ ಒಂದೇ, ಆರೋಪಿಯನ್ನು ನಮ್ಮ ಕೈಗೆ ಕೊಡಿ, ನಾವು ಅವರ ವಿರುದ್ಧ ಕ್ರಮ ಕೈಗೊಳ್ತೇವೆ ಅನ್ನೋ ಮಾತುಗಳನ್ನ ಹೇಳ್ತಾ ಇರುವಂತದ್ದು. ಇನ್ನು ಈ ಬಗ್ಗೆ ಮಾತಾಡ್ಲಿಕ್ಕೆ ಸಾರ್ವಜನಿಕರಿದ್ದಾರೆ, ಅವ್ರನ್ನ ಮಾತಾಡ್ತಾರ. ಏನ್ ನಿಮ್ದು ಆಗ್ರಹ ಏನ್ರಿ?
ಹುಬ್ಬಳ್ಳಿಯಲ್ಲಿ ಇವತ್ತಿನ ದಿವಸ ಒಂದು ಮಾನವೀಯತೆನೆ ಹುಬ್ಬಳ್ಳಿಯಲ್ಲಿ ಇವತ್ತು ಒಂದು ಮಾನವೀಯತೆನೆ ತಲೆ ತಗ್ಗಿಸುವಂತ ಘಟನೆ ಇವತ್ತು ನಡೆದಿದೆ. ಏನಪ್ಪಾ ಅಂದ್ರೆ, ಕೇವಲ ಐದು ವರ್ಷದ ಹೆಣ್ಣುಮಗಳು, ಕೇವಲ ಐದು ವರ್ಷದ ಹೆಣ್ಣುಮಗಳು, ಅವರು ಕಡು ಬಡತನದ ಕುಟುಂಬದಿಂದ ಬಂದವರು, ತಂದೆ ತಾಯಿಬ್ರು ಕೂಡ ಅಂಗವಿಕಲರು. ಅಂತ ಒಂದು ಮನೆಯಿಂದ ಬಂದಂತ ಒಂದು ಹೆಣ್ಣುಮಗಳನ್ನ ಬಿಹಾರದಿಂದ ಕೆಲಸ ಮಾಡಕ್ ಬಂದಿರುವಂತ ಒಬ್ಬ ಲೇಬರ್ ಆದಂತ ಬಿಹಾರದಿಂದ ಬಂದಂತ ಒಬ್ಬ ಲೇಬರ್ ಒಬ್ಬನು ಗಾಂಜಾ ಕುಡಿದು ಆ ಗಾಂಜಾ ನಶೆನಲ್ಲಿ ಅವರ ಮೇಲೆ ಅತ್ಯಾಚಾರ ಮಾಡಿ ಬಲಾತ್ಕಾರಗೊಯ್ದು ಅವಳನ್ನ ಕೊಲೆ ಮಾಡಿರುವಂತ ಒಂದು ಹೃದಯ ವಿದ್ರಾವಕವಾದಂತ ಅಮಾನವೀಯದ ಒಂದು ಘಟನೆ ನಡೆದಿದೆ. ಅದನ್ನ ಖಂಡಿಸಿ ಇವತ್ತಿನ ದಿವಸ ನಾವೆಲ್ಲ ಇಲ್ಲಿ ಅಶೋಕನಗರ ಪೊಲೀಸ್ ಠಾಣೆ ಎದುರುಗಡೆ ಸೇರಿದೀವಿ. ನಾವು ಇವತ್ತಿನ ಮೂಲಕ ಈ ಮೂಲಕ ನಾವ್ ಹೇಳ್ತಾರೆ ಏನಂತಂದ್ರೆ, ಆ ಹೆಣ್ಣು ಮಗಳಿಗೆ ಆದಂತೆ ಪ್ರತಿ ಸಾರಿ ಕೂಡ ನೇಹ ಹತ್ಯೆ ಆಯ್ತು, ಹಾಗೇನೆ ಅಂಜಲಿ ಹತ್ಯೆ ಆಯ್ತು, ಸೌಜನ್ಯ ಹತ್ಯೆ ಆಯ್ತು, ಎಷ್ಟೊಂದು ಹತ್ಯೆಗಳಾಗ್ತದೆ. ನನ್ನ ಅಕ್ಕ ತಂಗಿಯರು ಕೂಡ ಇವತ್ತಿನ ದಿವಸ ನಾವು ಗಂಡು ಮಕ್ಕಳು ಅಂತ ಹೊರಗಡೆ ಅಡ್ಡಾಡ್ತಾ ಇದೀವಿ. ಹೆಣ್ಣು ಮಕ್ಳು ಇವತ್ತು ಹೊರಗಡೆ ಒಂದು ಒಂದು ಸುರಕ್ಷಿತವಾದ ಭಾವನೆಯಿಂದ ತಿರುಗಾಡಕ್ ಆಗ್ತಾ ಇಲ್ಲ. ಐದು ವರ್ಷದ ಹೆಣ್ಣು ಮಗಳು ಯೋಚನೆ ಮಾಡಿ ಎಂತ ಕಷ್ಟ ಇದೆ.
ಹೋರಾಟಗಾರರ ಪ್ರತಿಯೊಬ್ಬರ ಆಕ್ರೋಶ ಏನಂತಂದ್ರೆ, ಆರೋಪಿಯನ್ನ ನಮ್ಮ ಕೈಗೆ ಕೊಡಬೇಕು, ನಿಮ್ಮ ಸಮಾಧಾನದ ಮಾತುಗಳು ಬೇಡ, ನಮ್ಮ ಕೈಗೆ ಕೊಡಿ, ನಾವೇ ಆರೋಪಿ ವಿರುದ್ಧ ಕಠಿಣ ಕ್ರಮ ಕೈಗೊಳ್ತೇವೆ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಪೊಲೀಸರು ಕೂಡ ಸಾಕಷ್ಟು ಅವರನ್ನ ಮನವೊಲಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ನಾವು ಆರೋಪಿ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ತೀವಿ, ಆತನ ವಿರುದ್ಧ ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಅದನ್ನ ಬಿಡೋದಿಲ್ಲ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಆದ್ರೂ ಕೂಡ ಆ ಪೊಲೀಸರ ಮಾತನ್ನ ಆ, ಕೇಳೋದಂತೊಂದು ಅಂದ್ರೆ ವ್ಯವಧಾನ ಕೂಡ ಸಾರ್ವಜನಿಕರಲ್ಲ. ಯಾಕಂದ್ರೆ ಪ್ರಮುಖ ಕಾರಣ ಅಂದ್ರೆ ಐದು ವರ್ಷದ ಬಾಲಕಿಯ ಕೊಲೆ ಆಗಿರುವಂತದ್ದು. ಹೀಗಾಗಿ ಸಾಕಷ್ಟು ಒಂದು ಆಕ್ರೋಶ ವ್ಯಕ್ತವಾಗ್ತದೆ. ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಆತನ ಆರೋಪಿಯನ್ನು ನಮ್ಮ ಕೈಗೆ ಕೊಡಿ ಅಂತ ಹೇಳಿ ಒಂದು ಹೇಳುವಂತ ಒಂದು ಮಾತುಗಳು ವ್ಯಕ್ತ ಆಗ್ತವೆ. ಧಿಕ್ಕಾರದ ಘೋಷಣೆಗಳು ಕೂಡ ಹೋಗ್ತಾ ಇದಾವೆ. ಏನಂದ್ರೆ ಪ್ರತಿಯೊಂದು ಅನೇಕ ರಾಜಕೀಯ ಪಕ್ಷದ ನಾಯಕರು ಕೂಡ ಠಾಣೆಗೆ ಆಗಮಿಸಿ ಮಾಹಿತಿಯನ್ನು ಪಡೆಯುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಈ ಹಿಂದೆ ಇದೇ ಹುಬ್ಬಳ್ಳಿಯಲ್ಲಿ ನೇಹ ಹತ್ಯೆ ಆಗಿತ್ತು, ಅಂಜಲಿ ಹತ್ಯೆ ಆಗಿತ್ತು. ಆದ್ರೆ ಇದೀಗ ಐದು ವರ್ಷದ ಪುಟ್ಟ ಬಾಲಕಿ ಪುಟ್ಟ ಬಾಲಕಿಯ ಕೊಲೆ ಆಗಿರುವಂತದ್ದು ಅನೇಕ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿರುವಂತದ್ದು. ಇದೇ ಕಾರಣದಿಂದಲೇ ಸಾಕಷ್ಟು ಜನರು ಆಗಮಿಸಿರುವಂತದ್ದು ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ. ಅನೇಕ ಮಹಿಳೆಯರು ಬಂದಿದ್ದಾರೆ. ಇವ್ರು ಯಾರು ಕೂಡ ಬಹುತೇಕ ಅವ್ರು ಯಾರು ಸಂಬಂಧಿಗಳಲ್ಲ, ಇಲ್ಲಿನ ಸುತ್ತಮುತ್ತಲಿನ ನಿವಾಸಿಗಳು. ಐದು ವರ್ಷದ ಬಾಲಕಿಗೆ ಕೊಲೆಯಾಗಿದೆ ಅಂತ ಒಂದು ಸುದ್ದಿಯನ್ನ ಕೇಳಿದ ನಂತರ ಬಹುತೇಕ ಸಾರ್ವಜನಿಕರು ಇಲ್ಲಿ ಆಗಮಿಸಿರುವುದು ಪ್ರತಿಯೊಬ್ಬರ ಒಂದು ಆಕ್ರೋಶಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಇವತ್ತು ಆ ಐದು ವರ್ಷದ ಬಾಲಕಿಗೆ ಆಗಿದೆ, ನಾಳೆ ನಮ್ಮ ಮಕ್ಕಳಿಗೂ ಕೂಡ ಇದು ಆಗಬಹುದು. ಯಾಕಂತಂದ್ರೆ ಈ ಭಾಗದಲ್ಲಿ ಬಿಹಾರದಿಂದ ಬಂದಂತಹ ಸಾಕಷ್ಟು ಕಟ್ಟಡ ಕಾರ್ಮಿಕರು ಮತ್ತು ಬೇರೆ ಬೇರೆ ಭಾಗದ ಕಾರ್ಮಿಕರು ಹೆಚ್ಚಿನ ಭಾಗದಲ್ಲಿ ನೆಲೆಸಿದ್ದಾರೆ. ಅವರು ಪ್ರತಿನಿತ್ಯ ಈ ಗಾಂಜಾ ಮತ್ತು ಡ್ರಗ್ಸ್ ಸೇವನೆ ಮಾಡ್ತಾರೆ. ಅವರಿಗೆ ವ್ಯವಸ್ಥಿತವಾಗಿ ಡ್ರಗ್ಸ್ ಮತ್ತು ಡ್ರಗ್ಸ್ ಪೂರೈಕೆ ಆಗ್ತದೆ. ಇದೇ ಒಂದು ಕಾರಣದಿಂದಾಗಿ ಅವರು ಈ ರೀತಿಯಾಗಿ ನಶೆಯಲ್ಲಿ ಈ ರೀತಿಯ ಒಂದು ಘಟನೆಗಳನ್ನ ಮಾಡ್ತಾರೆ. ಹೀಗಾಗಿ ಈ ಭಾಗದಲ್ಲಿದ್ದಂತಹ ಅನೇಕ ಈ ಬಿಹಾರಿ ಮೂಲದವ್ರನ್ನ ಅವ್ರನ್ನ ವಾಪಸ್ ಕಳಿಸಬೇಕು ಅಂತ ಜೊತೆಗೆ ಆರೋಪಿ ವಿರುದ್ಧ ಕಠಿಣ ಕ್ರಮ ಆಗಬೇಕು ಅಂತ ಒಂದು ಆಗ್ರಹ ಇಲ್ಲಿನ ಸ್ಥಳೀಯರಂತದ್ದು. ಇದೇ ಕಾರಣಕ್ಕೋಸ್ಕರ ಇಲ್ಲಿನ ಸಾಕಷ್ಟು ಜನ ಕೂಡ ಆರಂಭಿಸಿದ್ದಾರೆ. ಮತ್ತೊಂದು ಏನಂತಂದ್ರೆ ಈಗಾಗಲೇ ದೂರನ್ನ ದಾಖಲಿಸುವಂತ ಒಂದು ಪ್ರಕ್ರಿಯೆ ಕೂಡ ನಡೀತಾ ಇದೆ. ದೂರನ್ನ ದಾಖಲಿಸಿಕೊಂಡ ನಂತರ ಆರೋಪಿ ವಿರುದ್ಧ ಯಾವ ರೀತಿ ಕಠಿಣ ಕ್ರಮ ಆಗ್ತದೆ ಅನ್ನೋದ್ರ ಬಗ್ಗೆ ಪೊಲೀಸರು ಕೆಲವೇ ನಿಮಿಷಗಳಲ್ಲಿ ಮಾಹಿತಿ ನೀಡುವ ಮಾಹಿತಿ ಕೂಡ.